ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ತುಂಬ ಸಪೋರ್ಟ್ ಮಾಡಿದ್ರ. ಈಗಾಗಲೇ ನನಗೆ ಹದಿನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ರ. ತುಂಬ ಧನ್ಯವಾದಗಳು ಸ್ನೇಹಿತರೆ ನಿಮಗೆ. ಇದೇ ರೀತಿ ನಾನು ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಯಾಕೆಂದರೆ ಇಷ್ಟು ದೊಡ್ಡ ಕುಟುಂಬ ಆಗಿದೆ ಈಗ. ಹಾಗಾಗಿ ನೋಡಿ ಸ್ನೇಹಿತರೆ, ಯಾರಿಗೆ ಡ್ರೈವರ್ ಆಗಬೇಕು ಅನ್ನೋ ಆಸೆ ಇರುತ್ತೆ, ಆಲ್ಮೋಸ್ಟ್ ಎಲ್ರಿಗೂ K S R T C driver ಆಗಬೇಕು ಅಂತ ಕಂಪಲ್ಸರಿ ಆಸೆ ಇದ್ದೇ ಇರುತ್ತೆ. ಈಗ ನಾರ್ಮಲ್ ಡ್ರೈವರ್ಗೂ ಹಾಗೂ ಕೆ ಎಸ್ ಆರ್ ಟಿ ಸಿಗೂ ಹೋಲಿಸ್ಕೊಂಡ್ರೆ K S R T C driver ಆಗಬೇಕು ಅಂತ ಎಷ್ಟೋ ಜನಕ್ಕೆ ಕನಸಿದೆ ಸ್ನೇಹಿತರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿದೆ, ಆದರೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಗೊತ್ತಿರೋರು ಇವನೇನು ವಿಡಿಯೋ ನೋಡೋದು ಅಂತ ಅನ್ಕೊಂಬಿಡಿ, ಗೊತ್ತಿಲ್ಲದವರು ದಯವಿಟ್ಟು ನೋಡ್ಕೊಳ್ಳಿ. ಯಾಕೆಂದರೆ ಅಲ್ಪ ಸ್ವಲ್ಪ ತಿಳ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು K S R T C driver ಆಗಬೇಕು ಅಂತ ಕನಸಿಟ್ಕೊಂಡಿದ್ರೆ ನಿಮಗೆ ಬೇಕಾದಂತಹ ಅರ್ಹತೆಗಳು ಹಾಗೂ ದಾಖಲಾತಿಗಳು ಏನು ಬೇಕು ಅಂತ ಮೊದಲು ನೀವು ತಿಳ್ಕೋಬೇಕು ಸ್ನೇಹಿತರೆ. ಈಗ ನೀವು K S R T C driver ಆಗಬೇಕು ಅಂದರೆ ಮೊದಲು ನಿಮಗೆ ಬೇಕಾದಂತಹ ಅರ್ಹತೆ ಏನಂದರೆ ನಿಮ್ಮ ಹೈಟ್, ನಿಮ್ಮ ಎತ್ತರ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಲೇಬೇಕು ಸ್ನೇಹಿತರೆ. ಪುರುಷರಿಗೆ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಬೇಕು, ಮಹಿಳೆಯರಿಗೆ ನೂರ ಐವತ್ತ್ಮೂರು ಸೆಂಟಿಮೀಟರ್ ಎತ್ತರ. ವೆಯ್ಟ್ ಬಂದು ಸ್ನೇಹಿತರೆ ತೂಕ ಮಿನಿಮಮ್ ಐವತ್ತೈದು ಕೆ ಜಿ ಇರಲೇಬೇಕು ಪುರುಷರು. ಪುರುಷರು ಐವತ್ತೈದು ಕೆ ಜಿ ಇರಲೇಬೇಕು, ಮಹಿಳೆಯರು ಐವತ್ತು ಕೆ ಜಿ ಸ್ನೇಹಿತರೆ. ಇದು ಕಂಪಲ್ಸರಿ ಸ್ನೇಹಿತರೆ, ಅರ್ಹತೆ ನಿಮ್ಮ ದೈಹಿಕವಾಗಿ ಆಯಿತಾ. ಇದು ಬಿಟ್ಟು ನಿಮ್ಮ ಎಜುಕೇಷನಿಗೆ ಬಂದರೆ, ನಿಮ್ಮ ದಾಖಲಾತಿಗಳಿಗೆ ಬಂದರೆ ಸ್ನೇಹಿತರೆ, ಮೊದಲು ಮೊದಲು ಕೇಳುವಂತಹದ್ದು ನಿಮ್ಮ D L, driving licence, heavy licence ಆಗಿರ್ಬೇಕು ಸ್ನೇಹಿತರೆ. ಈ ಕಾರ್ದಾಗಲಿ ಅಥವಾ ಎಲ್ಲೋ ಬೋರ್ಡ್ದು, ವೈಟ್ ಬೋರ್ಡ್ದು ಇವೆಲ್ಲ ಆಗಲ್ಲ. ಹೆವಿ ಲೈಸೆನ್ಸ್ ಇರಲೇಬೇಕು ಕಂಪಲ್ಸರಿ, ಅಂದರೆ ದೊಡ್ಡ ಗಾಡಿದು ಹೆವಿ ಲೈಸೆನ್ಸ್ ಬ್ಯಾಡ್ಜ್ ಆಗಿರಬೇಕು. ಹಾಗೇನೆ ಸ್ನೇಹಿತರೆ, ಹೆವಿ ಲೈಸೆನ್ಸ್ ಬ್ಯಾಡ್ಜ್ ಆಗಿ ನಿಮಗೆ ಒಂದು ರಿನ್ಯೂವಲ್ ಆಗಿರಬೇಕು, ಒಂದು ರಿನ್ಯೂವಲ್ ಆಗಿರಬೇಕು ಸ್ನೇಹಿತರೆ ಹೆವಿ ಲೈಸೆನ್ಸ್ದು. ಅದಾದ ನಂತರ ನಿಮ್ಮ ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ವಿದ್ಯಾರ್ಹತೆ ಪಾಸ್ ಆಗಿರಲೇಬೇಕು, ಇದು ಕಂಪಲ್ಸರಿ. ಹಾಗೆಲ್ಲ ಹಿಂದಿನ ಕಾಲದಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಸೆವೆಂತ್ ಪಾಸ್ ಆಗಿದ್ರೆ ಸಾಕಾಗಿತ್ತು. ಬಟ್ ಈಗ ಸ್ನೇಹಿತರೆ ಖಂಡಿತ ಟೆಂತ್ ಪಾಸ್ ಆಗಿರಲೇಬೇಕು. ಹಾಗೇನೆ ಹೆವಿ ಲೈಸೆನ್ಸ್ ಒಂದು ರಿನ್ಯೂವಲ್ ಆಗಿರಬೇಕು. ಹಾಗೇನೆ ಸ್ನೇಹಿತರೆ ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರ ಇರಬೇಕು. ಮತ್ತೆ ಸ್ನೇಹಿತರೆ ನಿಮ್ಮ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದಿರಬೇಕು ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡ್ ಇರಬೇಕು. ಹಾಗೆಯೇ ನೀವು ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ ಗ್ರಾಮೀಣ ಅಭ್ಯರ್ಥಿ ಬರ್ಸ್ಕೋಬೇಕು. ಹಾಗೆಯೇ ನೀವು ಕನ್ನಡದಲ್ಲಿ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರವನ್ನು ಬರ್ಸ್ಕೊಳ್ಳಿ. ನೀವು ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಹಳ್ಳಿ ಕಡೆ ಓದಿದರೆ ಅದೊಂದು ಕನ್ನಡ ಮಾಧ್ಯಮ ಬರ್ಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಷ್ಟು ದಾಖಲಾತಿಗಳು ನಿಮ್ಮ ಬಳಿ ಇದ್ದರೆ, ಇದಕ್ಕೆ ನೀವು ಅರ್ಹರಾಗಿದ್ದರೆ, ಹೈಟು ಫಿಟ್ ಎಲ್ಲ ಇದ್ದರೆ, ಕೆ ಎಸ್ ಆರ್ ಟಿ ಸಿಯಿಂದ ಅಧಿಕೃತವಾಗಿ ಯಾವಾಗ ಸೂಚನೆ ಕೊಡ್ತಾರೆ, ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ, ಆಗ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಯಾವಾಗಲೂ ಕರಿಬೋದು. ಅಂದರೆ ಮೂರು ತಿಂಗಳು ಬಿಟ್ಟಾಗಲಿ ಅಥವಾ ಆರು ತಿಂಗಳು ಬಿಟ್ಟಾಗಲಿ ನಿಮಗೆ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಎಸ್ ಎಮ್ ಎಸ್ ಬರುತ್ತೆ, ನಿಮಗೆ ಇಂಟ್ರ್ಯೂ ಕರೀತಾರೆ ಸ್ನೇಹಿತರೆ. ಆಗ ನೀವು ಈಗ ನೀವು ಅಪ್ಲಿಕೇಶನ್ ಹಾಕಿದ್ರ ಸ್ನೇಹಿತರೆ, ಇದೆಲ್ಲ ಡಾಕ್ಯುಮೆಂಟ್ಸ್ ಇತ್ತು ನಿಮ್ಮ ಹತ್ರ, ಅಪ್ಲಿಕೇಶನ್ ಹಾಕಿದ್ರಿ. ನೀವು ಅಪ್ಲಿಕೇಶನ್ ಹಾಕಿ ಒಂದು ಮೂರು ತಿಂಗಳು ಆರು ತಿಂಗಳು ಬಿಟ್ಟು ನಿಮ್ಮನ್ನ ಕರೀತಾರೆ, ಎಸ್ ಎಮ್ ಎಸ್ ಬರುತ್ತೆ ನಿಮ್ಮ ಮೊಬೈಲ್ಗೆ, ಇಂಥ ಡೇಟಿಗೆ ಬನ್ನಿ ನೀವು ಅಂತ ಟ್ರ್ಯಾಕ್ ಟೆಸ್ಟ್ಗೆ. ಆಗ ನೀವು ಏನು ಮಾಡಬೇಕು ಅಂದ್ರೆ ಸ್ನೇಹಿತರೆ, ಮೊದಲು ಟ್ರ್ಯಾಕ್ ಟ್ರೈನಿಂಗ್ ತಗೋಬೇಕು. ಮೊದಲು ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲಿ S mark, L mark, eight mark ಮತ್ತು ಅಪ್ಪಲ್ಲಿ ಇದೆಲ್ಲ ನಿಮಗೆ ಹೇಳ್ಕೊಡ್ತಾರೆ ತುಂಬ ಚೆನ್ನಾಗಿ. ಅದು ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಡೈರೆಕ್ಟ್ ನಾನು ದೊಡ್ಡ ಗಾಡಿ ಓಡಿಸಿದ್ದೀನಿ ಅಂತ ಅಲ್ಲಿ ಹೋದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನಾವೆಲ್ಲೇ ಮೇನ್ ರೋಡಾಗ ಗಾಡಿ ಓಡಿಸ್ಲಿ, ಆ ಟ್ರ್ಯಾಕಲ್ಲಿ ಹೋದಾಗ ನಿಜವಾಗ್ಲೂ ಗೊತ್ತಾಗಲ್ಲ ಸ್ನೇಹಿತರೆ. ಎಷ್ಟೊಂದು ಜನ ಫೇಲ್ ಆಗಿದ್ದಾರೆ, ಎಂತೆಂಥ ಎಕ್ಸ್ಪರ್ಟ್ಗಳು ಫೇಲ್ ಆಗಿದ್ದಾರೆ ಸ್ನೇಹಿತರೆ. ಈಗ ಉದಾಹರಣೆಗೆ ನಮ್ಮದು ಹಾಸನ, ಹಾಸನಲ್ಲಿ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಹಾಸನೇ ಬರುತ್ತೆ ಅಂದ್ಕೊಳ್ಳಿ. ಉದಾಹರಣೆಗೆ ಹಾಸನ ಟ್ರ್ಯಾಕೆ ನಿಮಗೆ ಬಿತ್ತು, ಹಾಸನ ಟ್ರ್ಯಾಕೆ ನಿಮ್ಗೆ ಕರೀತಾರೆ. ಹಾಗೆ ಮಾಡ್ತೀರಾ, ನಿಮಗೆ ಅದೇ ಜಾಗದಲ್ಲಿ ಓಡಿಸಿ ಅಭ್ಯಾಸ ಆಗಿರುತ್ತೆ, ಅಷ್ಟೇ ಡಿಸ್ಟೆನ್ಸಲ್ಲಿ ಅದೇ ಟ್ರ್ಯಾಕಲ್ಲಿ ಹೊಡೆದು ನಿಮಗೆ ಅಭ್ಯಾಸ ಆಗಿರುತ್ತೆ. ಆಗ ನಿಮಗೆ ಈಸಿ ಆಗುತ್ತೆ. ಯಾಕೆಂದರೆ ಈಗ ನಾವು ಮನೆ ಒಳಗಡೆ ಒಂದೇ ಜಾಗದಲ್ಲಿ ಓಡಾಡ್ತಾ ಇರ್ತೀವಿ, ಮನೆ ಮನೆ ತುಂಬ ಓಡಾಡ್ತಾ ಇರ್ತೀವಿ. ಕರೆಂಟ್ ಹೋದರೂ ಕೂಡ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಅಡುಗೆ ಮನೆ ಯಾವುದು, ಹೇಗೆ ಹೋಗ್ಬೇಕು ರೂಮಿಂದ ಅಂತ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಅದೇ ರೀತಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡ್ರೆ ಇದೇ ರೀತಿ ಹೊಡಿಬೇಕು ಅಂತ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ನೈಂಟಿ ಪರ್ಸೆಂಟ್ ನಿಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ನೈಂಟಿ ಪರ್ಸೆಂಟ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇಷ್ಟೆಲ್ಲ ಇದ್ದರೆ ನೀವು ಕೂಡ K S R T C bus ಚಾಲಕರಾಗ್ಬೋದು ಸ್ನೇಹಿತರೆ. ಕನಸಿರುತ್ತೆ, ಆ ಕನಸನ್ನ ನನಸು ಮಾಡ್ಕೋಬೇಕು ಅಂದರೆ ಇಷ್ಟೆಲ್ಲ ಇರಬೇಕು, ಇಷ್ಟೆಲ್ಲ ನೀವು ಪಡ್ಕೋಬೇಕು ಇದಕ್ಕೆ. ಹಾಗಾಗಿ ಎಷ್ಟೊಂದು ಜನ ಪಾಪ ನೈನ್ತ್ ಪಾಸಾಗಿರ್ತಾರೆ, ಏಯ್ತ್ ಪಾಸಾಗಿರ್ತಾರೆ, ಆದರೆ ಅವರಿಗೆ ಇದೇ ಇರಲ್ಲ, ಅಂದರೆ ಅವಕಾಶ ಸಿಗಲ್ಲ. ಆಸೆ ಇರುತ್ತೆ K S R T C ಬರಬೇಕು ಅಂತ, ಅವರಿಗೆ ಆಸೆ ಆಸೆಯಾಗಿ ಉಳ್ಕೊಳ್ಳುತ್ತೆ. ಎಷ್ಟೊಂದು ಜನ ಹತ್ರ ಪಾಪ ಡಿ ಎಲ್ನೇ ಇರೋಲ್ಲ, ಡಿ ಎಲ್ ಕಳ್ಕೊಂಡಿರ್ತಾರೆ. ಆಮೇಲೆ ಇನ್ನೇನು ಕಾಲ್ ಫಾರ್ ಮಾಡೋ ಟೈಮಲ್ಲಿ, ಇನ್ನೇನು ಕಾಲ್ ಮಾಡೋ ಟೈಮಲ್ಲಿ ರಿನ್ಯೂವಲ್ ಆಗಿರಲ್ಲ, ಹಿಂಗೆಲ್ಲ ಆಗಿರುತ್ತೆ. ಆದರೆ ಆ ಟೈಮಲ್ಲಿ ಎಲ್ಲ ರೆಡಿ ಇದ್ದರೆ ನಿಮಗೆ ಅನುಕೂಲ ಸ್ನೇಹಿತರೆ.
ಆ, ನೋಡಿ ಸ್ನೇಹಿತರೆ, ಇದೇ ರೀತಿ ಇನ್ನೂ ಇನ್ಫಾರ್ಮೇಷನ್ ನಿಮಗೆ ಯಾವುದು ಡೌಟ್ ಇದೆ ಕಮೆಂಟ್ ಮೂಲಕ ತಿಳಿಸಿ. ಆ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನನ್ನ ಕೈಲಿ ಆದಷ್ಟು ನಿಮಗೆ ಆ, ಸಹಾಯ ಮಾಡ್ತೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.